ಒಂದು ವ್ಯಕ್ತಿ ಸಮಾಜ ಸೇವೆ ಮಾಡಬೇಕು ಅಂದರೆ ಎಷ್ಟು ಮಾಡಬಹುದು? ಅದರಲ್ಲೂ ಒಬ್ಬ ಮಹಿಳೆ ತನ್ನನ್ನು ತಾನು ಸಮಾಜ ಸೇವೆಯಲ್ಲಿ ಎಷ್ಟು ತೊಡಗಿಸಿಕೊಳ್ಬಹುದು? ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಕ್ಷೇತ್ರವನ್ನು ಆರಿಸ್ಕೊಂಡು ಈ ಸಮಾಜ ಸೇವೆಗೆ ತಮ್ಮನ್ನು ತಾವು ಮೀಸಲಿಡುವಂಥ ಎಷ್ಟೋ ಜನರನ್ನು ನಾವು ನೋಡಿದ್ದೀವಿ. ಉದಾಹರಣೆಗೆ ಒಂದು ಗೋಶಾಲೆ ನಡೆಸ್ತಾನೋ ಅಥವಾ ಒಂದು ಅಬಲಾಶ್ರಮ ನಡೆಸ್ತಾನೋ ಅಥವಾ ವೃದ್ಧಾಶ್ರಮ ನಡೆಸ್ಕೊಂಡು ಇಲ್ಲ ಅನಾಥ ಮಕ್ಕಳ ಆಶ್ರಮವನ್ನು ನಡೆಸ್ಕೊಳ್ತಾ, ಹೀಗೆ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ತಾವು ಸಮಾಜ ಸೇವೆಯಲ್ಲಿ ತೊಡಗಿರೋರನ್ನ ನಾವು ನೋಡಿದ್ದೀವಿ. ಆದರೆ ಇಲ್ಲೊಬ್ಬರು ಮಹಿಳೆ ಇಷ್ಟೆಲ್ಲ ಕ್ಷೇತ್ರಗಳನ್ನು ಒಟ್ಟಿಗೆ ಆರಿಸಿಕೊಂಡು ಅದರಲ್ಲಿ ವೃದ್ಧಾಶ್ರಮ, ಅಬಲಾಶ್ರಮ, ಮಕ್ಕಳು ಮತ್ತು ಮಹಿಳೆಯರ ಪೋಷಣೆ ಹಾಗೂ ಗೋಶಾಲೆಗಳನ್ನು ನಡೆಸುತ್ತಾ ಇವರಿಗಿರುವ 5 ಎಕರೆ ಜಾಗದಲ್ಲಿ ತೆಂಗು, ಕಂಗು, ಮಾವು, ಹಲಸು, ನಿಂಬೆ, ಬಾಳೆ, ಹೀಗೆ ಸಪೋಟ, ಹೀಗೆ ಹಣ್ಣಿನ ಗಿಡಗಳೇ ಅಲ್ಲದೇ ಹಲವಾರು ಔಷಧೀಯ ಸಸಿಗಳನ್ನು ಇವರು ಬೆಳೆಸಿದ್ದಾರೆ. ಇದಲ್ಲದೆ ಗೋಶಾಲೆಯಲ್ಲಿ ಗೋಗಳಿಗೆ ಬೇಕಾದ ಮೇವನ್ನು ಸಹ ಇವರೇ ಬೆಳ್ಕೊಳ್ತಾರೆ. ನೋಡಿ, ಹೀಗೆ ಪ್ರಕೃತಿಗೂ ತಮ್ಮ ಕೊಡುಗೆಯನ್ನು ನೀಡ್ತಾ ಬಂದಿದ್ದಾರೆ. ಅವ್ರು ಯಾರು ಅಂದರೆ ಪದ್ಮಾ ಭಟ್ ಅಂತ. ನೋಡಿ, ನಾನು ಇವರನ್ನು ಮಾತಾಡ್ಸೋಕೆ ಅಂತ ಹೋದಾಗ ಇವರು ತಾವೇ ಪ್ರತಿಷ್ಠಾಪಿಸಿ ನಡೆಸ್ಕೊಂಡು ಹೋಗ್ತಾ ಇರುವಂಥ ನಾಗಪ್ಪನ ದೇವಸ್ಥಾನದಲ್ಲಿದ್ದರು.
ನಿತ್ಯ ಪೂಜೆ, ಅಭಿಷೇಕ, ನೈವೇದ್ಯ ಎಲ್ಲ ಇರುತ್ತೆ. ಬೆಳಗ್ಗಿನ ಹೊತ್ತು ಮಾತ್ರ ಪೂಜೆ ಇರುತ್ತೆ. ಸಂಜೆ ಹೊತ್ತು ಮತ್ತು ದೇವರನ್ನ ಏನು ಅರ್ಚನೆ, ಮಂಗಳಾರತಿ ಮಾತ್ರ. ಸಂಜೆ ಹೊತ್ತು ಅಭಿಷೇಕ ಇರಲ್ಲ, ಒಂದೇ ಹೊತ್ತು ಪೂಜೆ. ಚಂದ್ರಮೌಳೀಶ್ವರ ಲಿಂಗ ಇದೆ, ಶಿವನನ್ನು ಜೊತೆಗೆ ಪೂಜೆ ಮಾಡ್ತಾ ಇದ್ದೀವಿ. ರುದ್ರಾಭಿಷೇಕ ನಡೆಯುತ್ತೆ. ನಾಗನಿಗೆ ಸಂಬಂಧಪಟ್ಟ ಎಲ್ಲ ಪೂಜೆಗಳು, ವಿಶೇಷವಾಗಿ ಆಶ್ಲೇಷ ಬಲಿ ಪ್ರತಿ ತಿಂಗಳು ಆಶ್ಲೇಷ ನಕ್ಷತ್ರ ದಿನ ಅದನ್ನು ಮಾಡ್ತೀವಿ. ಅಂದರೆ ಅದನ್ನು ಮಾಡ್ತೀವಿ. ಆ ದಿನ ಅನ್ನದಾನವೂ ಇರುತ್ತೆ. ಮತ್ತು ಬೇರೆಲ್ಲ ವಿಶೇಷ ಅಭಿಷೇಕಗಳು, ಪಂಚಾಮೃತ ಅಭಿಷೇಕ ಇರುತ್ತೆ. ಪವಮಾನ ಅಭಿಷೇಕ ವಿಶೇಷವಾಗಿ ಮಾಡ್ತಾ ಇದ್ದೀವಿ ಆಶ್ಲೇಷ ನಕ್ಷತ್ರ ದಿನ.
ನಾವು ಆ್ಯಕ್ಚುಲಿ 12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ಪ್ರತಿ ವಾರನೂ, ಪ್ರತಿ ಮಂಗಳವಾರನೂ ಮಿಸ್ ಮಾಡದೆ ಬರ್ತೀವಿ. ಮತ್ತು ಪ್ರತಿ ತಿಂಗಳು ಆಶ್ಲೇಷ ಬಲಿ ನಡೀತಾ ಇರುತ್ತೆ. ಆ ಪೂಜೆಗೆ ನಾವು ತಪ್ಪದೆ ನಾವು ಕುಟುಂಬ ಸಮೇತವಾಗಿ ಬಂದು ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಸೊ ನಮಗೆ ತುಂಬ ಅನುಕೂಲ ಆಗಿದೆ. ಏನೇ ನಮ್ಮ ಮನೆಗಾಗಲಿ, ನಮ್ಮ ಅಂಗಡಿ ಇದೆ ಆ್ಯಕ್ಚುಲಿ, ಅಂಗಡಿ ಬಿಸ್ನೆಸ್ಗಾಗಲಿ. ಸೊ ನಾವು ಇಲ್ಲಿ ಬಂದು ಅರ್ಚಕರನ್ನೆಲ್ಲ ಕೇಳಿಕೊಂಡು ಏನೇ ಇದ್ದರೂ ಅವ್ರ ಮುಖಾಂತರ ನಾವು ಅವ್ರು ಕೇಳಿಬಿಟ್ಟೆ ಮಾಡ್ತಾಯಿರ್ತೀವಿ. ಸೊ ಹಾಗಾಗಿ ನಮಗೆ ತುಂಬ ಅನುಕೂಲ ಆಗಿದೆ.
ಇದಲ್ಲದೆ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಸಂಜೆ ಹೊತ್ತು ಮಾಡ್ತೀವಿ ನಾವು, ಹುಣ್ಣಿಮೆ ಇರೋ ದಿನ.
ಪ್ರತಿ ಮಂಗಳವಾರ ಬರ್ತೇನೆ.
ಹೌದೇ?
ಬೇರೆ ತಪ್ಪಿಸ್ಕೊಳ್ಳಲ್ಲ. ಎಲ್ಲಾದರೂ ಬೆಂಗಳೂರಲ್ಲಿ ಇಲ್ಲ ಅಂದರೆ ಬರಲ್ಲ ಅಷ್ಟೇ. ಬೆಂಗಳೂರಲ್ಲಿ ಇದ್ದರೆ ಪ್ರತಿ ಮಂಗಳವಾರ ಬಂದೇ ಬರ್ತೇನೆ. ಆಮೇಲೆ ವಿಶೇಷ ಪೂಜೆಗಳಿರುತ್ತೆ ಇಲ್ಲಿ ಷಷ್ಠಿಗಳಿಗೆ. ಮೊನ್ನೆ ಚಂಪಾ ಷಷ್ಠಿ ಬಂತಲ್ಲ, ತುಂಬ ಚೆನ್ನಾಗಿ ಮಾಡೋದು. ತುಂಬ ಅಂದರೆ ನಾಗದೇವತೆ ಅಂದ್ರೆ ನಮಗೊಂಥರ ಶಕ್ತಿ.
ಎಲ್ಲರೂ ಹೇಳ್ತಾರೆ. ನೆರವೇರುತ್ತೋ ಇಲ್ವೋ, ನಮಗಂತೂ ಪ್ರಶಾಂತತೆ ಸಿಗುತ್ತೆ. ಇಲ್ಲಿ ಬಂದು ಹೋದರೆ ನಮಗೇನೋ ಆ ವಾರ ಎಲ್ಲ ಪ್ರಶಾಂತವಾಗಿರ್ತೀವಿ.
ಯಾರಾದರೂ ನಾಗದೋಷ ಇರೋರು ಅಥವಾ ಆಶ್ಲೇಷ ಬಲಿ ಮಾಡಿಸ್ಲಿಕ್ಕೆ ಬಹಳ ಜನಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದಿನ ನಡೆಯುತ್ತೆ. ನಾವಿಲ್ಲಿ ದಿನ ಮಾಡ್ತಾ ಇಲ್ಲ. ಬಟ್ ವಿಶೇಷವಾಗಿ ಯಾರಿಗಾದರೂ ಅವರ ಜನ್ಮ ನಕ್ಷತ್ರ ದೋಷಕ್ಕೆ ಪರಿಹಾರ ಮಾಡಬೇಕು ಅಂದರೆ ಅದು ಮಾಡುವಂಥ ವ್ಯವಸ್ಥೆ ಇದೆ. ಪುರೋಹಿತರು ಅದನ್ನು ಮಾಡ್ತಾರೆ. ಅದು ಬಿಟ್ಟರೆ ಆ ದಿನ ಸಾಮೂಹಿಕವಾಗಿ ಭಾಗವಹಿಸಿದರೆ ಅವ್ರಿಗೆ ಕೆಲವರಿಗೆ ಆರ್ಥಿಕ ಅನುಕೂಲತೆ ಇರೋದಿಲ್ಲ, ಹಾಗಾಗಿ ಕಡಿಮೆ ಖರ್ಚಲ್ಲಾಗುತ್ತೆ. ಆ ದಿನ ಭಾಗವಹಿಸ್ಬೋದು.
ಶಿವನಾಗಬ್ರಹ್ಮ ದೇವಸ್ಥಾನವನ್ನು ಸ್ಥಾಪಿಸಿ ನಡೆಸ್ಕೊಂಡು ಹೋಗ್ತಾ ಇರೋ ಇವರು ಆ ಮೂಲಕ ಜನರಲ್ಲಿ ಭಕ್ತಿ, ಶ್ರದ್ಧೆ, ಸಂಸ್ಕಾರವನ್ನು ತುಂಬುತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಅವ್ನಿಗೆ ತುಂಬ ಇಷ್ಟ ಅಂತ ಗಣಪತಿ
ಹ್ಞೂ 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 ಹ್ಞೂ
ಬೆಳೀತಾ ಇದೆ, ಒಂದು ಸ್ವಲ್ಪ ಸಣ್ಣದಿತ್ತು ಅಂತ. ಅದು ಮಣ್ಣಲ್ಲಿ ಇಟ್ಟರೆ ಬೆಳೆಯುತ್ತೆ. ಆ್ಯಕ್ಚುಲಿ ನಾವಲ್ಲಿ ಗ್ರಾನೈಟ್ ಒಂದು ಕಲ್ಲಿಟ್ಟಿದ್ವಿ, ಬಟ್ ಏನು ಇಲ್ಲಿ ಇದು ನ್ಯಾಚುರಲ್ ಆಗಿ ಆ ಗಣಪತಿ ರೂಪನೇ ಇದೆ ನೋಡಿ ಅದು.
ಹ್ಞೂ ಹೌದು.
ಹಾಗಾಗಿ ಒಂದು ಬೆಳಿಗ್ಗೆ ಅದಕ್ಕೆ ದೀಪ ಹಚ್ಬಿಟ್ಟು ಇಲ್ಲಿ ಅರ್ಚಕರು ಒಳಗೆ ಪೂಜೆ ಮಾಡುವಾಗ ದೀಪ ಹಚ್ಚಿ ಅದಕ್ಕೊಂದು ನೈವೇದ್ಯ ಮಾಡಿ ಹೂ ಇಟ್ಟು ಕಡ್ಡಿ ಹಚ್ಚಿ ಆರತಿ ಮಾಡಿ. ಇಲ್ಲಿ ಎಕ್ಕದ ಗಿಡ ಇತ್ತು, ಅದರ ಬೇರಲ್ಲಿ ಗಣಪತಿಯೇ ಮೂಡಿ ಬಂದಿತ್ತು.
ಪ್ರತಿ ವಾರ ಬರ್ತೀವಿ. ತುಂಬ ಅನುಕೂಲಗಳಾಗಿದೆ, ಚೆನ್ನಾಗಿದೆ, ಮನಸ್ಸಿಗೆ ನೆಮ್ಮದಿ. ಮನಸ್ಸಿಗೆ ತುಂಬ ಒಂಥರ ಕಸಿವಿಸಿ ಇತ್ತು, ಬಂದು ಹೋಗೋದ್ರಿಂದ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ ಇದೆ, ಖುಷಿ ಅನ್ಸುತ್ತೆ ಹೋಗೋದ್ರಿಂದ. ಸತ್ಯನಾರಾಯಣ ಪೂಜೆಗೆ ಬರೋದಕ್ಕಾಗಲ್ಲ. ಆಶ್ಲೇಷ ಬಲಿ ಆಲ್ಮೋಸ್ಟ್ ಅಲ್ಲೂ 1 ಗಂಟೆ ಅಷ್ಟಲ್ಲಿ ಕ್ಲೋಸ್ ಆಗ್ಬಿಡುತ್ತಲ್ಲ, ಹಂಗಾಗಿ ನಾನು ಬೆಳಗ್ಗೆ ಬರ್ತೀನಿ. ಈ ಸಲ ಬಂದು ಬುಧವಾರ ಬಂದಿರೋದ್ರಿಂದ ನಂದು ವೀಕ್ಲಿ ಆಫ್ ಬಂದು ಬುಧವಾರ, ಅದರಿಂದ ನಂಗೆ ತುಂಬಾ ಅನುಕೂಲ ಆಯಿತು. ಎರಡೂ ಅಟೆಂಡ್ ಮಾಡ್ಬೋದು.
ಆಶ್ಲೇಷ ಬಲಿ.
ಆಶ್ಲೇಷ ಬಲಿ ಪ್ಲಸ್ ಸತ್ಯನಾರಾಯಣ ಪೂಜೆ ಎರಡು ಒಂದೇ ದಿನ ಬಂದಿದೆ, ಹಾಗಾಗಿ ತುಂಬಾ ಖುಷಿ ಅನ್ಸುತ್ತೆ.
ಆಶ್ಲೇಷದ ನಕ್ಷತ್ರ ಯಾವತ್ತು ಬರುತ್ತೆ ಅವಾಗ ಮಾತ್ರ ಮಾಡಬೇಕು, ಅದು ಪ್ರತಿದಿನ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಹೌದಾ?
ಅಂದ್ರೆ ಅಲ್ಲಿ ಕ್ಷೇತ್ರಗಳು ಮಾಡ್ತಾರೆ ಅಷ್ಟೇ, ಈ ದೇವಸ್ಥಾನಗಳಲ್ಲಿ ಮಾಡೋದಿಲ್ಲ. ಮತ್ತೆ ಪ್ರತಿ ವಿಶೇಷ ಹೋಮ ಹವನಗಳು ಎಲ್ಲ ಇರುತ್ತೆ.
ಫ್ರೆಂಡ್ಸ್, ಪದ್ಮಾ ಭಟ್ ಅವರು ಸ್ಥಾಪಿಸಿ ನಡೆಸ್ಕೊಂಡು ಹೋಗ್ತಾ ಇರುವಂಥ ನಾಗಬ್ರಹ್ಮ ದೇವಸ್ಥಾನವನ್ನು ನೋಡಿದ್ರಿ ಅಲ್ವಾ? ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಅವರು ನಡೆಸ್ತಾ ಇರುವಂಥ ಆಶ್ರಮ, ತೋಟ ಹಾಗೂ ಗೋಶಾಲೆ ಎಲ್ಲವನ್ನೂ ನೋಡಿಕೊಂಡು ಬರೋಣ ಅಲ್ಲ. ಬೆಂಗಳೂರಿನ ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿರುವ ಈ ನಾಗಬ್ರಹ್ಮ ದೇವಸ್ಥಾನವನ್ನು ಮೊದಲೊಮ್ಮೆ ನಾವು ಚಿತ್ರೀಕರಿಸಿದ್ದೀವಿ ಮೊದಲನೇ ಭಾಗದಲ್ಲಿ. ನೀವು ನೋಡಬೇಕು ಅಂತ ಅನಿಸಿದರೆ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಅದನ್ನು ವೀಕ್ಷಿಸಿ. ದೇವಸ್ಥಾನದಲ್ಲಿ ನಡೆಯುವ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಆಶ್ಲೇಷ ಬಲಿ ಪೂಜೆ ಅಥವಾ ಮತ್ಯಾವುದೇ ಸೇವೆಯಲ್ಲಿ ನೀವು ಪಾಲ್ಗೊಳ್ಳಬೇಕು ಅಂತನ್ನೋದಾದರೆ, ಅಥವಾ ದೇವಸ್ಥಾನದ ಕಾರ್ಯದಲ್ಲಿ ನಿಮ್ಮದೇನಾದರೂ ಸೇವೆ ಮತ್ತು ಕಾಣಿಕೆ ನೀಡಬೇಕು ಅಂತನ್ನೋದಾದರೆ, ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ಫೋನ್ ನಂಬರ್ಗಳನ್ನು ಸಂಪರ್ಕಿಸಬಹುದು. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.